ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯನ್ನ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಕ್ಷೇತ್ರ ಬೆಂಗಳೂರು ನಗರದಲ್ಲಿ ರಾಜಾಜಿನಗರ ಮತ್ತು ಮಹಾಲಕ್ಷ್ಮಿ ಲೇಔಟ್ನ ಎರಡು ಸ್ಥಳಗಳಲ್ಲಿ ಒಂದು ಅವಿಭಾಜ್ಯ ರಾಜಧಾನಿಯಲ್ಲಿದ್ದಂಥ ಸ್ವಾಮಿ ವಿವೇಕಾನಂದ ಉದ್ಯಾನದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಒಂದು ಯುವಜನ ಜಾಗೃತಿಗಾಗಿ ಜಾಗೃತಿ ನಡಿಗೆ ಅಂತಕ್ಕಂಥ ವಿಶೇಷ ಕಾರ್ಯಕ್ರಮನ ನಾನು, ಗೋಪಾಲಯ್ಯ ಅವರು, ಹರೀಶ್ ಅವರು, ರಾಘವೇಂದ್ರ ಶೆಟ್ಟರು, ಸಮಾನ ಮನಸ್ಕರ ವೇದಿಕೆ, ರಾಜಾಜಿನಗರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘ ಹಾಗೂ ಅನುಶ್ರುತ ಫೌಂಡೇಶನ್ ಹಮ್ಮಿಕೊಂಡಿದ್ದೇವೆ. ಇವತ್ತು ಯುವಕರಿಗೆ, ಯುವಜನರಿಗೆ ಬೇಕಾಗಿರ್ತಕ್ಕಂಥದ್ದು ಅವಕಾಶಗಳು, ಪ್ರೋತ್ಸಾಹಗಳು, ಕ್ರೀಡಾಂಗಣಗಳು, ಉದ್ಯೋಗಾವಕಾಶಗಳು, ತರಬೇತಿಗಳು, ಡೊನೇಷನ್ ಮುಕ್ತ ಶಿಕ್ಷಣ, ಇವೆಲ್ಲ ಸಾಕಾರಗೊಳ್ಬೇಕು ಅಂತ ಹೇಳಿದ್ರೆ ನಾವು ಸರ್ಕಾರವನ್ನ, ಸಂಬಂಧಪಟ್ಟವ್ರನ್ನ ಜಾಗೃತಿಗೊಳಿಸಬೇಕು, ಎಚ್ಚರಗೊಳಿಸಬೇಕು. ಇವತ್ತು ಬೆಂಗಳೂರು ನಗರ ನಶೆಯ ನಗರ ಆಗ್ತಾ ಇದೆ, ಇದನ್ನ ಮುಕ್ತ ಮಾಡಬೇಕಾಗಿದೆ. ಮತ್ತು ಬೆಂಗಳೂರು ನಗರಕ್ಕೆ ಅವಲಂಬಿತವಾಗಿರ್ತಕ್ಕಂಥ ಕೆರೆಗಳ ನಾಶ ಆಗ್ತಾ ಇದೆ. ಉದಾಹರಣೆಗೆ ತಿಪ್ಪಗೊಂಡನಹಳ್ಳಿ ಕೆರೆಗೆ ಕಲುಷಿತ ನೀರು ಹೋಗ್ತಾ ಇದೆ ಮತ್ತು ಬೆಂಗಳೂರಿನ ಗಾಳಿ, ನೀರು ಎಲ್ಲ ಕಲುಷಿತಗೊಳ್ತಾ ಇದೆ. ಮತ್ತು ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂಥ, ರಾಜ್ಯದಲ್ಲಿ ನೆಲೆಸಿರ್ತಕ್ಕಂಥ ಬಹಳಷ್ಟು ಜನಗಳಿಗೆ ನಿಜವಾಗ್ಲೂ ನಾವು ಕೊಡಬೇಕಾಗಿರ್ತಕ್ಕಂಥದ್ದು ಉತ್ತಮವಾದ ಆಹಾರ, ಉತ್ತಮವಾದ ಗಾಳಿ, ಉತ್ತಮವಾದ ಪರಿಸರ. Bangalore should become a livable, affordable city. ಈ ದೃಷ್ಟಿಯಿಂದ ಭವಿಷ್ಯದ ಭಾರತದ ಯುವ ಜನಾಂಗವನ್ನ, ಯಾಕಂದ್ರೆ ಭಾರತದಲ್ಲಿ ಶೇಕಡ ಐವತ್ತೈದರಿಂದ ಅರವತ್ತರಷ್ಟು ಯುವಜನ ಇದ್ದಾರೆ. ಆ ಯುವಜನರಿಗೆ ಉದ್ಯೋಗಾವಕಾಶ ಕೊಡಬೇಕು, ಬದುಕಿನ ಭರವಸೆಯನ್ನ ಕೊಡಬೇಕು. ಅದಕ್ಕೆ ಸ್ಫೂರ್ತಿ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದರು. ವಿವೇಕಾನಂದರು ಬಹಳ ಚೆನ್ನಾಗಿ ಹೇಳಿದ್ರು. ಅವತ್ತೇ ಹೇಳಿದ್ರು, ದೇಶದ ಸಂಪತ್ತು, ಸಮಾಜದ ಆಸ್ತಿ ಅಂತ ಹೇಳಿದ್ರೆ ಯುವಜನ. ಅವ್ರನ್ನ ಸರಿಯಾಗಿ ನೋಡ್ಕೊಂಡ್ರೆ ಆ ಯುವಜನರು ದೇಶವನ್ನ ಕಾಪಾಡ್ತಾರೆ ಅಂತ ಹೇಳಿ. ಆ ದೃಷ್ಟಿಯಿಂದ ನಾವೆಲ್ಲ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ಮತ್ತು ಎಲ್ಲ ಯುವ ಸಮಾಜದ ಬಂಧುಗಳಲ್ಲಿ ಇವತ್ತು ಜಾಗೃತಿಯ ಜಾಥವನ್ನ ಮಾಡಿದ್ದೇವೆ. ಇದು ಎರಡ್ ಸಾವಿರದ ಏಳರಲ್ಲಿ ನಾನು ಇಲ್ಲಿ ಶಾಸಕನಾಗಿದ್ದಾಗ ಇಲ್ಲಿ ವಿವೇಕಾನಂದರ ಹೆಸರನ್ನ ಇಟ್ಟು ಇಲ್ಲೊಂದು ಪುತ್ಥಳಿಯನ್ನ ಅನಾವರಣ ಮಾಡಿದ್ರು. ಯಾಕಂದ್ರೆ ವಿವೇಕಾನಂದರು ಅಂತ ಹೇಳಿದ್ರೆ ಎಲ್ಲರಿಗೂ ಬೇಕಾಗಿದ್ದು. ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ಸ್ಫೂರ್ತಿ, ಮಹಾತ್ಮ ಗಾಂಧೀಜಿಯವರಿಗೆ ಸ್ಫೂರ್ತಿ. ಮತ್ತು ಹೇಳ್ಬೇಕಂದ್ರೆ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿದ್ದಾಗ ನ್ಯಾಷನಲ್ ಯೂತ್ ಡೇ ಅಂತ ಡಿಕ್ಲೇರ್ ಮಾಡಿದ್ರು. ಉದ್ದೇಶ ಅವತ್ತಿನ ದಿನ ಆದ್ರೂ ಯುವಜನರ ಭವಿಷ್ಯದ ಬಗ್ಗೆ ಚಿಂತನೆ ಮಾಡ್ಲಿ ಅಂತ ಹೇಳಿ, ಜೊತೆಲಿ ಯುವಜನರಿಗೆ ಏನ್ ಬೇಕು, ಏನ್ ಬೇಡ, ಏನ್ ಕೊಡ್ಬೇಕು, ಏನ್ ಕೊಡಬಾರ್ದು ಅಂತ ಚಿಂತನೆ ಮಾಡ್ಲಿ ಅಂತ ಹೇಳಿ ಈ ಜ-, ಈ ಕಾರ್ಯಕ್ರಮವನ್ನ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೇವೆ. ಇಡೀ ವರ್ಷ ಯುವಜನರನ್ನು ಜಾಗೃತಿ ಮಾಡ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೇವೆ. ಇವತ್ತು ಈ ಕಾರ್ಯಕ್ರಮ ನಮ್ಮ ಸ್ವಾಮಿ ವಿವೇಕಾನಂದ ಪಾರ್ಕ್ನಲ್ಲಿ ಅನಾವರಣಗೊಂಡಿದೆ. ನಮ್ಮ ಬಿ ಎಸ್ ಎಂನ ಗೆಳೆಯರಿದ್ದಾರೆ ಮತ್ತು ನಮ್ಮ ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರೂ ಸಹ ದೇಶದ ಭವಿಷ್ಯವನ್ನ ಉಜ್ವಲಗೊಳಿಸಬೇಕು, ಸ್ವಾವಲಂಬನೆ ದೇಶ ಮಾಡಬೇಕು, ಸ್ವಾವಲಂಬನೆ ಕರ್ನಾಟಕ ಮಾಡಬೇಕು ಮತ್ತು ವಿಶೇಷವಾಗಿ ತಿಪ್ಪಗೊಂಡನಹಳ್ಳಿ ಕೆರೆಯನ್ನ ಉಳಿಸಬೇಕು ಅಂತಕ್ಕಂಥ ಆಂದೋಲನ ಸದ್ಯದಲ್ಲೇ ಹಮ್ಮಿಕೊಳ್ತಾ ಇದ್ದೇವೆ. ತಿಪ್ಪಗೊಂಡನಹಳ್ಳಿ ಅವಲಂಬಿತ ಕೆರೆಗಳನ್ನ, ಅಲ್ಲಿರ್ತಕ್ಕಂಥ ಎರಡು ಸಾವಿರ ಎಕರೆ ಕಾಡನ್ನ ಉಳಿಸ್ಬೇಕು, ವನ್ಯಜೀವಿಗಳನ್ನು ಉಳಿಸ್ಬೇಕು ಅಂತಕ್ಕಂಥ ಆಗ್ರಹವೂ ನಮ್ದಾಗಿದೆ. ಇವತ್ತು ಈ ಜಾಗೃತಿಯ ನಡಿಗೆ ಎಲ್ಲರಿಗೂ ಸ್ಫೂರ್ತಿಯಾಗಲಿ. ನಿಮ್ಮ ನಿಮ್ಮ ಬಡಾವಣೆಗಳಲ್ಲಿ ಯುವಜನರು ಇಂಥ ಕಾರ್ಯಕ್ರಮ ಮಾಡೋದ್ರ ಮುಖೇನ ದೇಶವನ್ನ ರಕ್ಷಿಸೋಣ, ಸಮೃದ್ಧಗೊಳಿಸೋಣ ಅಂತ ಹೇಳಿ ಮತ್ತೊಮ್ಮೆ ಎಲ್ಲ ಗೆಳೆಯರಿಗೆ ಕೃತಜ್ಞತೆ ಹೇಳ್ತೇನೆ. ನೀನು ದೇಶ ಏನ್ ಮಾಡ್ತು ಅನ್ನೋಕ್ಕಿಂತ ಹೆಚ್ಚಾಗಿ ದೇಶಕ್ಕೆ ನೀನು ಏನ್ ಮಾಡಿದೆ ಅಂತೇಳಿ ಪ್ರತಿಯೊಬ್ಬರು ನಾವು ಪ್ರಶ್ನೆ ಹಾಕೊಂಡ್ರೆ ಎಷ್ಟೋ ಸಮಸ್ಯೆಗಳಿಗೆ ಉತ್ತರ ಸಿಗುತ್ತೆ. ಈ ದಿಕ್ಕಿನಲ್ಲಿ ಚಿಂತನೆ ಮಾಡೋಣ. ನಮಸ್ಕಾರ.
ಹೋಗ್ಬಿಟ್ಟಾಯ್ತು. ಅಣ್ಣ ಇರೋಣ, ನಾವು ಹೋಗ್ಬಿಡ್ತೀವಿ.
ಸದ್ಯಕ್ಕೆ ನಮ್ಮ ಕಡೆ ನೋಡೋಣ.